Akhanda Bharatha ವಾಹಿನಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. Parashurama Theme Park ವಿವಾದ ನಿಮಗೆಲ್ಲ ಗೊತ್ತೇ ಇದೆ. ಕಳೆದ ವಿಡಿಯೋದಲ್ಲಿ Parashurama ನ ಹೆಸರಿಗೆ ಕಳಂಕ ತರಲು ಹೊರಟಿದ್ದ ಕಾಂಗ್ರೆಸ್ ನಾಯಕರ ಮುಖವಾಡವನ್ನ ಕಳಚಿದ್ದೇವೆ. ಇಂದಿನ ವಿಡಿಯೋದಲ್ಲಿ ಕಾಂಗ್ರೆಸ್ ನಾಯಕರು ಮಾಡಿದ್ದ ಷಡ್ಯಂತ್ರವೇನು, Karkala ದ ಪ್ರವಾಸೋದ್ಯಮಕ್ಕೆ ಧಾರ್ಮಿಕತೆಗೆ ಈ ನಾಯಕರು ತಂದಿರುವ ಧಕ್ಕೆ ಎಂತಹದ್ದು ಅನ್ನೋದನ್ನ ತಿಳಿಸ್ತೇವೆ. ವಿಡಿಯೋವನ್ನ ತಪ್ಪದೇ ಕೊನೆವರೆಗೂ ನೋಡಿ. Karkala ಹಿಂದುತ್ವದ ಶಕ್ತಿ ಕೇಂದ್ರ, ಪುಣ್ಯಕ್ಷೇತ್ರ, ಪ್ರವಾಸಿ ತಾಣ, ಕಲೆ, ಸಂಸ್ಕೃತಿ ಹೀಗೆ ನಾನಾ ಕ್ಷೇತ್ರಗಳ ಮೂಲಕ ವಿಶ್ವಮಟ್ಟದಲ್ಲಿ ಪ್ರಖ್ಯಾತಿ ಪಡೆದುಕೊಂಡಿದೆ. Karkala ದಲ್ಲಿ ಹಿಂದೂಗಳ ಆಡಳಿತ ಅಧಿಕಾರಕ್ಕೆ ಬಂದ ನಂತರದಲ್ಲಿ Karkala ವಿಧಾನಸಭಾ ಕ್ಷೇತ್ರ ಅಭಿವೃದ್ಧಿ ಪಥದತ್ತ ಮುನ್ನಡೆದಿದೆ. ರಸ್ತೆ, ಕುಡಿಯುವ ನೀರು, ಶಿಕ್ಷಣ, ಧಾರ್ಮಿಕ ಕ್ಷೇತ್ರಗಳ ಅಭಿವೃದ್ಧಿ, ಪ್ರವಾಸಿ ತಾಣಗಳ ಪುನಶ್ಚೇತನ ಹೀಗೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ Karkala ಅಭಿವೃದ್ಧಿಯನ್ನೇ ಕಾಣ್ತಾ ಇದೆ. Karkala ದ ಪ್ರವಾಸೋದ್ಯಮಕ್ಕೆ ಉತ್ತೇಜನ ನೀಡುವ ಸಲುವಾಗಿಯೇ ಹುಟ್ಟಿಕೊಂಡಿದ್ದೇ Parashurama Theme Park ಅನ್ನೋ ಕಲ್ಪನೆ. ಉಡುಪಿ ಜಿಲ್ಲೆಯ Karkala ತಾಲೂಕಿನ ಬೈಲೂರಿನಲ್ಲಿರುವ ಒಮಿಕಾನ್ ಬೆಟ್ಟದಲ್ಲಿ Parashurama Theme Park ನಿರ್ಮಾಣವಾಗುತ್ತೆ ಅಂದಾಗ ಸುಂದರ ಕಲ್ಪನೆಯೊಂದು ಚಿಗುರೊಡೆದಿತ್ತು. ಹಿಂದುತ್ವದ ಹೋರಾಟದ ಮೂಲಕವೇ ಜನನಾಯಕನಾಗಿ ಗುರುತಿಸಿಕೊಂಡಿದ್ದ Karkala Sunil Kumar Parashurama ನ ಥೀಮ್ ಪಾರ್ಕ್ ಬಗ್ಗೆ ಕನಸು ಕಂಡಿದ್ರು. ತಮ್ಮ ಕನಸು ಸಾಕಾರವಾಗಬೇಕು ಅನ್ನೋ ಕಾರಣಕ್ಕೆ ಹಗಲು ರಾತ್ರಿ ಥೀಮ್ ಪಾರ್ಕ್ ಕಾಮಗಾರಿಯ ಉಸ್ತುವಾರಿಯನ್ನು ಕೂಡ ನೋಡಿಕೊಂಡಿದ್ರು. Karkala ದ Parashurama ನ ಥೀಮ್ ಪಾರ್ಕ್ ನೂರಾರು ಜನರಿಗೆ ಉದ್ಯೋಗವನ್ನು ಒದಗಿಸಿತ್ತು. ಹೋಟೆಲ್, ಅಂಗಡಿ, ವ್ಯಾಪಾರ ಮಳಿಗೆ ಸೇರಿದಂತೆ ನಾನಾ ರೀತಿಯ ವ್ಯವಹಾರವನ್ನ ಮಾಡೋದಕ್ಕೆ ಉಮಿಕಾನ್ ಬೆಟ್ಟದ ಬಳಿಯಲ್ಲಿ ನೂರಾರು ಮಂದಿ ಜಮೀನು ಖರೀದಿಸಿದ್ದರು. ಕೆಲವರು ಕಟ್ಟಡಗಳನ್ನು ನಿರ್ಮಿಸಿ ವ್ಯಾಪಾರವನ್ನು ಕೂಡ ಆರಂಭಿಸಿದರು. ಥೀಮ್ ಪಾರ್ಕ್ ವೀಕ್ಷಣೆಗೆ ನಿತ್ಯವೂ ಆಗಮಿಸುತ್ತಿದ್ದ ಸಾವಿರಾರು ಜನರನ್ನೇ ನಂಬಿಕೊಂಡು ನೂರಾರು ಮಂದಿ ಬದುಕು ಕಟ್ಟಿಕೊಂಡಿದ್ರು. ಆದರೆ ಅದ್ಯಾವಾಗ ಕಾಂಗ್ರೆಸ್ ನಾಯಕ Muniyalu Udaykumar Shetty ಕುತಂತ್ರಕ್ಕೆ Parashurama ನ ಥೀಮ್ ಪಾರ್ಕ್ಗೆ ಬೀಗ ಬಿತ್ತೋ ಆವಾಗಲೇ ಜನರ ಬದುಕು ಬೀದಿಗೆ ಬಿದ್ದಿತ್ತು. ತನ್ನೊಬ್ಬನ ಸ್ವಾರ್ಥಕ್ಕಾಗಿ ಉದಯಕುಮಾರ್ ಶೆಟ್ಟಿ Karkala ದ ಅಭಿವೃದ್ಧಿ, ಪ್ರವಾಸೋದ್ಯಮವನ್ನೇ ಬಲಿ ಕೊಟ್ಟಿದ್ದಾರೆ. ಥೀಮ್ ಪಾರ್ಕ್ ವಿಚಾರದಲ್ಲಿ ಮುನಿಯಾಲು ತನ್ನ ಚೇಲ ಕೃಷ್ಣ ಶೆಟ್ಟಿಯನ್ನ ಮುಂದಿಟ್ಟುಕೊಂಡು ಪೊಲೀಸ್ ಠಾಣೆಯಲ್ಲಿ ಸುಳ್ಳು ಕೇಸ್ ಒಂದನ್ನ ದಾಖಲಿಸಿಬಿಟ್ಟಿದ್ದ. ಸಾರ್ವಜನಿಕವಾಗಿ Parashurama ನನ್ನ ನಕಲಿ ಮೂರ್ತಿ ಅಂತ 1 ವರ್ಷಗಳ ಕಾಲ ಆರೋಪ ಮಾಡಿದ್ದ. ಫೈಬರ್ ಬಳಸಿ Parashurama ನ ಮೂರ್ತಿ ನಿರ್ಮಿಸಲಾಗಿದೆ ಅಂತ ಎಲ್ಲೆಡೆ ಅಪಪ್ರಚಾರವನ್ನ ಮಾಡಿದ್ದ. ಮಾಧ್ಯಮಗಳಿಗೂ ಕೂಡ ಸುಳ್ಳು ಮಾಹಿತಿಯನ್ನು ನೀಡಿದ್ದ. ಬರೋಬ್ಬರಿ 1 ವರ್ಷಗಳ ಕಾಲ ಸುಳ್ಳು ಹೇಳುತ್ತಾ ಅಪಪ್ರಚಾರ ಮಾಡುತ್ತಾ Parashurama ಥೀಮ್ ಪಾರ್ಕ್ಗೆ ಕಾಂಗ್ರೆಸ್ ಸರ್ಕಾರದಿಂದ ಬಾಕಿ ಹಣ ಬಿಡುಗಡೆ ಆಗದ ರೀತಿಯಲ್ಲಿ ತಡೆ ಒಡ್ಡಿದ್ದ.
ನಕಲಿ ಹಿಂದುತ್ವವಾದಿ Muniyalu Udaykumar Shetty ನ್ಯಾಯಾಲಯದಲ್ಲಿ Parashurama ನ ಮೂರ್ತಿ ನಕಲಿ ಅನ್ನೋದನ್ನ ಸಾಬೀತುಪಡಿಸುವಲ್ಲಿ ವಿಫಲನಾಗಿದ್ದಾನೆ. ದೇಶದ ಪ್ರತಿಷ್ಠಿತ ಸುರತ್ಕಲ್ನ ಎನ್ಐಟಿಕೆ ತಾಂತ್ರಿಕ ಮಹಾವಿದ್ಯಾಲಯ Parashurama ನ ಮೂರ್ತಿಯ ಕುರಿತು ಪ್ರಯೋಗ ನಡೆಸಿ ವರದಿಯನ್ನ ನೀಡಿತ್ತು. Parashurama ನ ಮೂರ್ತಿಯನ್ನ ಫೈಬರ್ನಿಂದ ನಿರ್ಮಿಸಿಲ್ಲ, ಬದಲಾಗಿ ಕಂಚಿನಿಂದಲೇ ನಿರ್ಮಿಸಲಾಗಿದೆ ಎಂದು ವರದಿಯಲ್ಲಿ ತಜ್ಞರು ಉಲ್ಲೇಖಿಸಿದರು. ಅದರಲ್ಲೂ 80% ಕಾಪರ್, 20% ಜಿಂಕ್ ಬಳಕೆ ಮಾಡಲಾಗಿದೆ ಎಂದು ವರದಿಯಲ್ಲಿ ತಿಳಿಸಿದೆ. ಎನ್ಐಟಿಕೆ ತಜ್ಞರು ನೀಡಿರುವ ವರದಿಯನ್ನು ನೋಡಿದ್ರೆ ಯಾರಿಗೇ ಆದರೂ Parashurama ನ ಮೂರ್ತಿ ನಿರ್ಮಾಣದಲ್ಲಿ ಫೈಬರ್ ಬಳಕೆ ಮಾಡಿಲ್ಲ ಅನ್ನೋದು ಸ್ಪಷ್ಟವಾಗುತ್ತೆ. ಆದರೆ ಮುನಿಯಾಲು ತಜ್ಞರ ವರದಿಯನ್ನ ಕೂಡ ಒಪ್ಪೋದಕ್ಕೆ ಸಿದ್ಧನಾಗ್ತಿಲ್ಲ. ಇದೇ ಕಾರಣಕ್ಕೆ ಉದಯ್ ಕುಮಾರ್ ಶೆಟ್ಟಿ ತನ್ನ ಚೇಲ ಕೃಷ್ಣ ಶೆಟ್ಟಿ ನೀಡಿದ್ದ ದೂರಿನ ವಿಚಾರಣೆ ಹೈಕೋರ್ಟ್ನಲ್ಲಿ ನಡೀತಾ ಇದೆ. Karkala ದಲ್ಲಿ Parashurama ನ ನಕಲಿ ಮೂರ್ತಿಯನ್ನ ನಿರ್ಮಾಣ ಮಾಡಲಾಗಿದೆ ಅಂತ ದೂರು ಕೊಟ್ಟಿದ್ದ ಕೃಷ್ಣ ಶೆಟ್ಟಿ ಪರ ವಕೀಲರು ನ್ಯಾಯಾಲಯದಲ್ಲಿ Parashurama ನ ಮೂರ್ತಿಯ ಬಗ್ಗೆ ನಮ್ಮದೇನೂ ತಕರಾರು ಇಲ್ಲ ಅಂದಿದ್ರು. ಆದರೆ ನಮ್ಮದು ಜಿಎಸ್ಟಿ ಹಾಗೂ ಹಣ ವರ್ಗಾವಣೆಯ ಕುರಿತು ಮಾತ್ರವೇ ತಕರಾರು ಎಂದಿದ್ರು. ನ್ಯಾಯಾಧೀಶರು ಎರಡೆರಡು ಬಾರಿ ನಕಲಿ ಮೂರ್ತಿ ಆರೋಪದ ಬಗ್ಗೆ ಕೇಳಿದಾಗಲೂ ಕೂಡ ನಮ್ಮದು ತಕರಾರು ಇಲ್ಲ ಅಂತ ಹೇಳಿದ್ರು.
Done with respect to this case, my lord, because none of my allegations is relating to the statue. My allegations are only two. One is GST fraud. I request you to kindly come to the complaint, my lord, copy of complaint in page number 19. Is only relating to GST fraud and the transfer of funds illegally to the account of the accused by the respondent number 3. This is what I am stating. Only these two are my allegations. In page number 20, Nothing, nothing, nothing about the statue.
There is nothing about the statue?
I am only asking about GST fraud and the illegal transfer of amount from the respondent number 3 to the account of petitioner.
Why was the amount transferred for the construction of the?
For the purpose of construction work.
Partial payment.
Construction work, but we need to, I would like to bring the notice of this court. Actually, what happens?
No, come to page 19, your subject. ವಿಷಯ.
Karkala taluk Parashurama theme park ನಲ್ಲಿ ಕಂಚನ್ನು ಖರೀದಿ ಮಾಡದೆ ನಕಲಿ Parashurama ಮೂರ್ತಿ ನಿರ್ಮಿಸಿ ಸರ್ಕಾರಕ್ಕೆ GST ವಂಚನೆಯನ್ನು ಮಾಡಿ ಹಾಗೂ ಬಾಕಿ ಉಳಿದ ಸರ್ಕಾರದ ಹಣವನ್ನು ಅಕ್ರಮವಾಗಿ ವರ್ಗಾವಣೆ ಮಾಡಿದ್ದಕ್ಕಾಗಿ ಕ್ರಿಮಿನಲ್ ಪ್ರಕರಣ ದಾಖಲಿಸುವ ಬಗ್ಗೆ ದೂರು.
ಹಾ, so it was that. ಹಾ, ಹಾ. ನಕಲಿ Parashurama ಮೂರ್ತಿ you installed.
No, my lord, work was.
Obviously, inauguration ಆದ್ಮೇಲೆ you begun the rework. Yes, wait, wait.
Just one more submission, ma'am. Just one more submission. My allegations is only two. One is GST fraud, but it is clearly explained in para number 7 and 8.
All right.
ನ್ಯಾಯಾಲಯದಲ್ಲಿ ಕಂಚಿನ ಪ್ರತಿಮೆ ಅನ್ನೋದನ್ನ ಒಪ್ಪಿಕೊಂಡಿದ್ದಂಥ ಕೃಷ್ಣ ಶೆಟ್ಟಿ ಪರ ವಕೀಲರು ಮುಂದಿನ ವಿಚಾರಣೆಯಲ್ಲಿ ಪ್ರತಿಮೆ ವಿಚಾರದಲ್ಲಿ ಮತ್ತೆ ತಕರಾರು ತೆಗೆದಿದ್ರು. ಎನ್ಐಟಿಕೆ ತಜ್ಞರು ನೀಡಿದ್ದ ವರದಿಯನ್ನ ಮುಂದಿಟ್ಟು ಕಾಪರ್ ಜಿಂಕ್ ಸೇರಿಸಿ Parashurama ನ ಮೂರ್ತಿ ನಿರ್ಮಿಸಿದ್ದಾರೆ, ಆದರೆ ಕಂಚಿನ ಪ್ರತಿಮೆಯನ್ನು ನಿರ್ಮಿಸಿಲ್ಲ ಅಂತ ಕೃಷ್ಣ ಶೆಟ್ಟಿ ಪರ ವಕೀಲರು ವಾದ ಮಂಡಿಸಿದ್ರು. ಕೃಷ್ಣ ಶೆಟ್ಟಿ ಪರ ವಕೀಲರ ವಾದಕ್ಕೆ ಅರಕ್ಷಣ ನ್ಯಾಯಾಧೀಶರೇ ಕಂಗಾಲಾಗಿದ್ದರು. ಕಂಚಿನ ಪ್ರತಿಮೆಗೆ ಯಾವೆಲ್ಲ ಲೋಹವನ್ನ ಬಳಕೆ ಮಾಡ್ತಾರೆ ಅನ್ನೋ ಕನಿಷ್ಠ ಜ್ಞಾನವು ಕಾಂಗ್ರೆಸ್ ನಾಯಕರಿಗೆ ಇಲ್ಲವಾಗಿದ್ದು ಮಾತ್ರ ದುರಂತವೇ ಸರಿ.
My lord. Second line.
80% analysis, material used in the statue samples is brass with a composition approximately 80% copper and 20% zinc.
Yes. It's not bronze.
ಅಲ್ಲ, ಬ್ರಾನ್ಸ್ ಅಂತ ಎಲ್ಲಿದೆ ಇದು?
No, the condition is to be construct a bronze.
Where is that?
That your lordship may see the petition itself. The page, document number 3, my lord, page 22.
You are the one who constructed, is it?
Yes, ma'am.
Very good. Yes.
Document number 3, my lord, page 22 of the petition.
Page
22 of the petition.
of the petition.
Yes, ma'am.
Proposed Parashurama bronze metal sculpture work including so and so. 108 ಅಂದ್ರೆ 1 ಕೋಟಿ 83 ಲಕ್ಷ.
Laksha. Now, they filed an affidavit, my lord, saying that this is a bronze. And this is the affidavit, my lord, respondent number 3 filed an affidavit.
Where is that? Respondent number 3.
Yes, my lord. That your lordship just saw that, my lord, page 13, yes.
ನಿರ್ಮಿತಿ ಕೇಂದ್ರ.
Para 13, yes.
Yes, my lord.
All right.
ಅಲ್ಲಿ bronze ಅಂತ ಹೇಳ್ತಾರೆ.
Annexure 20, one ನಿಮಿಷ. What is that annexure 20?
Annexure 20 is the same report, my lord.
Same report, all right.
Yes, ma'am.
After placing the samples, experts have issued their opinion writing material used in statue. Bronze ಅಂತ ಎಲ್ಲಿ ಕೊಟ್ಟಿದ್ದಾರೆ ಒಪಿನಿಯನ್?
ಕೊಟ್ಟಿಲ್ಲ. ಇವ್ರು ಬ್ರಾನ್ಸ್ ಅಂತ ಇವ್ರು ಹೇಳ್ತಾರೆ. ಕಟ್ಬೇಕಾಗಿರೋದು ಬ್ರಾನ್ಸ್, ರಿಪೋರ್ಟ್ ಕೊಟ್ಟಿರೋದು ಬ್ರಾಸ್. ಇವರು ಇಲ್ಲಿ ಹೈಕೋರ್ಟ್ ಅಲ್ಲಿ ಬಂದ್ಬಿಟ್ಟು ಬ್ರಾನ್ಸ್ ಅಂತ ಇವರು ಹೇಳ್ತಿದ್ದಾರೆ.
ಕಂಪ್ಲೇನೆಂಟ್. ಕಂಪ್ಲೇನೆಂಟ್ ಅಲ್ಲ, ನಿರ್ಮಿತಿ ಕೇಂದ್ರ.
ಅಲ್ಲ, ಇವರು ನಿರ್ಮಿತಿ ಕೇಂದ್ರ.
ಹಾ, ನಿರ್ಮಿತಿ ಕಂಪ್ಲೇನೆಂಟ್ ಇವರು.
ಸೊ they ಹೌದು.
ಎಸ್.
ಸೊ ನಿರ್ಮಿತಿ ಕೇಂದ್ರ, the way they place the material, my lord, discloses that something more required to be investigated.
ಓ, ಇದು ನಿರ್ಮಿತಿ ವರ್ಷನ್ ಇದು.
Yes. Whether the petitioner is innocent or not innocent, that different issue, my lord, but look at the manner in which the documents are placed before your lordship.
All right. ಹಾ, ಓಕೆ. ಇದನ್ನ DC ಒಪ್ಪಿದ್ರು ಅಂತ ಇನ್ನೊಂದಿದೆ.
ಹೌದು.
ಅದು ಯಾವುದು?
So they say that at the directions of the because the structure was dangerous for the people. So DC said remove it.
DC said it should be bought down.
DC only said remove it. In fact, my lord, that there is the half of this DC's document was placed. In fact, my lord, then I
ಈಗ 1 crore 83 lakhs ನಿಮ್ಗೆ ಕೊಟ್ಟಾಗಿದೆಯಾ?
Offer.
Arun Shyam sir, 1 crore 83 lakhs ನಿಮ್ಗೆ ಕೊಟ್ಟಾಗಿದೆಯಾ?
Please me. ಇಲ್ಲ, only partial payment, lord.
ಕೊಟ್ಟಿರ್ಲಿಕ್ಕಿಲ್ಲ.
ಈಗ ಫುಲ್ ಬೇಡವಾ ನಿಮ್ಗೆ?
1 crore 20 ಬೇಕು. ನಾವು ಕೆಲಸ ಮಾಡಿ
ಫುಲ್ ಪೇಮೆಂಟ್ ಬೇಕಲ್ಲ?
ಆದ್ಮೇಲೆ ತಗೊಳ್ತೀವಿ.
ಖಂಡಿತ ಕೊಡುವ. ಹಾ.
This is the letter written by the DC, which was conveniently, my lord, this Nirmiti Kendra is not produced.
ಆದರೆ ಮಧ್ಯಾಹ್ನ ನಡೆದ ವಿಚಾರಣೆಯಲ್ಲಿ ಕೃಷ್ಣ ನಾಯ್ಕ್ ಅವರ ಪರ ವಕೀಲರಾದ ಅರುಣ್ ಶ್ಯಾಮ್ ನ್ಯಾಯಾಧೀಶರಿಗೆ ಕಂಚಿನ ಪ್ರತಿಮೆ ನಿರ್ಮಾಣದಲ್ಲಿ ಬಳಕೆ ಆಗಿರುವ ಲೋಹದ ಬಗ್ಗೆ ಸ್ಪಷ್ಟನೆಯನ್ನು ನೀಡಿದರು. ಅಕ್ರಮ ಹಣ ವರ್ಗಾವಣೆ ಎಂಬ ಆರೋಪಕ್ಕೆ ಸ್ಪಷ್ಟನೆ ಕೊಟ್ಟರು. ಅರುಣ್ ಶ್ಯಾಮ್ ಅವರ ಸ್ಪಷ್ಟನೆಗೆ ನ್ಯಾಯಾಧೀಶರು ಸಮ್ಮತಿಯನ್ನು ಸೂಚಿಸಿದರು. ಕಂಚಿನ ಪ್ರತಿಮೆಗೆ ಕಾಪರ್ ಮತ್ತು ಜಿಂಕ್ ಬಳಕೆ ಮಾಡ್ತಾರೆ ಅನ್ನೋದಕ್ಕೆ ನ್ಯಾಯಾಧೀಶರು ಸಮ್ಮತಿಯನ್ನು ಸೂಚಿಸಿದರು.
That much, my lord, the misleading statement was made that no amount has been transferred to one Sachin's account.
That don't worry about that.
But the project director is Sachin, but this amount has been transferred to somebody in Bombay for the purpose of some work.
No, I am not, I did not get swayed by that. Don't worry about that.
Fact, my lord, there are two things, my lord. One, that statement, my personal, my lord, account statement has been, my lord, in the hands of the complainant. That is through, my lord, police they got appears to be, my lord.
All that I am not on that.
Therefore, we wanted to clarify that, my lord, no amount has been transferred to.
I would not have written about that also. <laughs> Don't have to worry about
That is one thing.
that. Huh? Brasa. Huh. Brass, bronze same. Now I will consider that, don't worry. If you don't assist technically, I will read and then do it. Not a problem. Huh? Don't worry. I will not get confused.
ಆದರೆ ಕೆಲ ಮಾಧ್ಯಮದವರು ಬೆಳಗಿನ ವಿಚಾರಣೆಯನ್ನಷ್ಟೇ ಪ್ರಸಾರ ಮಾಡಿದ್ದು ಮಾತ್ರ ವಿಪರ್ಯಾಸ. Parashurama Theme Park ವಿಚಾರದಲ್ಲಿ ದಾಖಲೆಯಾಗಿರುವಂತಹ ಪ್ರಕರಣಕ್ಕೆ ನ್ಯಾಯಾಧೀಶರು ಅಂತಿಮ ತೀರ್ಪು ನೀಡುವುದು ಮಾತ್ರವೇ ಬಾಕಿ ಉಳಿದಿದೆ. ಯಾರದ್ದು ಸುಳ್ಳು ಯಾರದ್ದು ಸತ್ಯ ಅನ್ನೋದಕ್ಕೆ ನ್ಯಾಯಾಲಯವೇ ಉತ್ತರವನ್ನು ನೀಡಲಿದೆ. ಆ ನಂತರ Parashurama ನ ಹೆಸರಲ್ಲಿ ನಡೆದಿರುವ ಷಡ್ಯಂತ್ರ ಬಯಲಾಗಲಿದೆ. ಕೇವಲ 14 ಕೋಟಿ ರೂಪಾಯಿ ವೆಚ್ಚದ ಯೋಜನೆ ಸಾಕಾರವಾಗಿದ್ದರೆ Karkala ಕ್ಕೆ Karkala ವೇ ಅಭಿವೃದ್ಧಿಯಾಗುತ್ತಿತ್ತು. Parashurama Theme Park ಕರ್ನಾಟಕದ ಪ್ರಮುಖ ಪ್ರವಾಸಿ ತಾಣ ಆಗಿರುತ್ತಿತ್ತು. Parashurama ನ ದರ್ಶನಕ್ಕೆ ಬಂದವರು ಉಡುಪಿ, ದಕ್ಷಿಣ Kannada ಜಿಲ್ಲೆಗಳಲ್ಲಿನ ಪುಣ್ಯಕ್ಷೇತ್ರಗಳ ದರ್ಶನವನ್ನು ಪಡೆದು ಕರಾವಳಿಯಲ್ಲಿನ ಪ್ರವಾಸಿ ತಾಣಗಳಲ್ಲಿ ವಿವರಿಸ್ತಾ ಇದ್ರು. Karkala ದಲ್ಲಿನ ಹೋಟೆಲ್ ಉದ್ಯಮ ಅಭಿವೃದ್ಧಿ ಆಗ್ತಾ ಇತ್ತು. ಅಷ್ಟೇ ಯಾಕೆ, ಟ್ರಾವೆಲಿಂಗ್, ವ್ಯಾಪಾರ ವಹಿವಾಟು ವೃದ್ಧಿಸ್ತಾ ಇತ್ತು. ಆದರೆ Karkala ದ ಪ್ರವಾಸೋದ್ಯಮಕ್ಕೆ ಅಭಿವೃದ್ಧಿಗೆ ಮುನಿಯಾಲು ಮಾರಕವಾಗಿದ್ದಾನೆ. ತಾನೊಬ್ಬ ಹಿಂದೂ ಅನ್ನೋದನ್ನ ಮರೆತು Parashurama ನ ಹೆಸರಿಗೆ ಕಳಂಕ ತರಲು ಹೊರಟ ಉದಯ್ ಕುಮಾರ್ ಮುನಿಯಾಲು ಇದೀಗ ತಾನು ಹೇಳಿದ ಸುಳ್ಳನ್ನ ಸಾಬೀತುಪಡಿಸೋದಕ್ಕೆ ಸಾಧ್ಯವಾಗಲೇ ಇಲ್ಲ. ತಾನೊಬ್ಬ ಹಿಂದೂ ನಾಯಕ ಅಂತ ಕೊಚ್ಚಿಕೊಳ್ತಾ ಇದ್ದಂತಹ ಮುನಿಯಾಲು ನಿಜ ಬಣ್ಣವನ್ನ ಪ್ರತಿಯೊಬ್ಬರ ಹಿಂದೂಗಳು ಕೂಡ ಅರ್ಥೈಸಿಕೊಳ್ಬೇಕಾಗಿದೆ. Karkala ಕ್ಕೆ Karkala ವೇ ಅಭಿವೃದ್ಧಿಯಾಗುವ ಯೋಜನೆಯೊಂದು ಆರಂಭಗೊಂಡಾಗ ಸಹಾಯ ಮಾಡೋದನ್ನ ಬಿಟ್ಟು ಅಡ್ಡಗಾಲು ಹಾಕುವ ಇಂತಹ ನಕಲಿ ಜನಪ್ರತಿನಿಧಿಗಳ ವಿರುದ್ಧ ಜನರು ಎಚ್ಚೆತ್ತುಕೊಳ್ಳಲೇಬೇಕು. ಮೊದಲೇ ತಾನೊಬ್ಬ ಗುತ್ತಿಗೆದಾರ, ಸರ್ಕಾರದ ಹಣವನ್ನ ಹೇಗೆ ಲೂಟಿ ಹೊಡೆಯಬೇಕು ಅನ್ನೋದನ್ನ ಚೆನ್ನಾಗಿ ಅರ್ಥೈಸಿಕೊಂಡಿರುವಂತಹ ಮುನಿಯಾಲಿಗೆ ಎಲ್ಲರೂ ಕಳ್ಳರ ಹಾಗೆ ಕಾಣ್ತಾರೆ. ಕಾಮಾಲೆ ಕಣ್ಣಿಗೆ ಊರೆಲ್ಲ ಹಳದಿ ಅನ್ನೋ ಮಾತು ಈತನಿಗೆ ಚೆನ್ನಾಗಿ ಅನ್ವಯಿಸುತ್ತೆ.
ನೀವಿನ್ನೂ Akhanda Bharatha ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನ ಮೊದಲು ಪಡೆಯಲು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ವಿಡಿಯೋವನ್ನ ಇತರರಿಗೂ ಕೂಡ ಶೇರ್ ಮಾಡಿ. Akhanda Bharatha, ಸನಾತನ ಯುಗ ಆರಂಭ.